ಕೆಆರ್ಪೇಟೆ ಪಟ್ಟಣ ಪುರಸಭೆಯ ಮಾಜಿ ಸದಸ್ಯ ಮತ್ತು ಕೆಆರ್ಪೇಟೆ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ವಿಶ್ವನಾಥ್ ಹೊಸಳೂರು ಅವರು ಕೆಆರ್ಪೇಟೆಗೆ ಆಗಮಿಸಿದ್ದ ಸಂದರ್ಭದಲ್ಲಿ ಲೋಕಾಯುಕ್ತ ಕಚೇರಿಯ ಅಧಿಕಾರಿಗಳು ಸಾರ್ವಜನಿಕರಿಂದ ದೂರು ಸ್ವೀಕರಿಸುತ್ತಿದ್ದರು.
ಎಲ್ಲ ಒಪ್ಕೊಂಡೆ ನಾನು. ಇಲ್ಲ, ಆದೇಶ ಓಕೆ, ಸ್ಟೇ ತಂಗಿಲ್ಲ ಅಂತ. ಬಟ್ ಇದರಲ್ಲಿ ಡಿ ಸಿ ಅವ್ರು ಮಾಡಿದ ತಕ್ಷಣ ಇವರು ಇಮಿಡಿಯೇಟ್ ಆಗಿ ಯಾಕೆ ಆಕ್ಷನ್ ಮಾಡ್ತಾರೆ?
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ನ್ಯಾಯಾಲಯದ ಆದೇಶವನ್ನು ಕರಾರುವಕ್ಕಾಗಿ ಯಥಾರ್ಥವಾಗಿ ಪರಿಪಾಲಿಸದೆ ಪಟ್ಟಣದ ಹೃದಯ ಭಾಗದ ಹತ್ತು ಕೋಟಿಗೂ ಹೆಚ್ಚು ಬೆಲೆ ಬಾಳುವ ಜಮೀನಿನ ಖಾತೆಯು ವಂಚಕ ಭೂಗಳ್ಳರ ಪಾಲಾಗುವಂತೆ ಅಕ್ರಮ ಕಾರ್ಯನಿರ್ವಹಿಸಿರುವ ತಹಶೀಲ್ದಾರ್ ಮತ್ತು ಕಚೇರಿಯ ಆರ್ಟಿಸಿ ಗುಮಾಸ್ತರ ಭರತ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಅವರ ಸಮ್ಮುಖದಲ್ಲಿ ದೂರು ಸಲ್ಲಿಸಿ ಅವರ ಚಳಿ ಬಿಡಿಸಿ ಬೆವರಿಳಿಸಿದರು. ಸಾಲುಮರದ ತಿಮ್ಮಕ್ಕ ಪರಿಸರ ಸಂರಕ್ಷಣೆಗೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದರು ಎಂದು ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷರಾದ ಕೆ ಟಿ ಹನುಮಂತು ಅಭಿಪ್ರಾಯಪಟ್ಟರು. ಗಾಂಧಿ ಭವನದಲ್ಲಿ ಹಮ್ಮಿಕೊಂಡಿದ್ದ ಭಾವಪೂರ್ಣ ಶ್ರದ್ಧಾಂಜಲಿ ನುಡಿನಮನ ಗೀತನಮನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸಾಲುಮರದ ತಿಮ್ಮಕ್ಕ ನೂರ ಹದಿನಾಲ್ಕು ವರ್ಷ ಬದುಕಿದ್ದರು. ಮಕ್ಕಳಿಲ್ಲದ ಕಾರಣಕ್ಕೆ ಸಸಿಗಳನ್ನೇ ಮಕ್ಕಳಂತೆ ಬೆಳೆಸಿ ಸಾವಿರಾರು ಮರಗಳು ಸೇರಿದಂತೆ ಹಲವಾರು ಮರಗಳನ್ನು ನೆಟ್ಟು ಪರಿಸರ ಸಂರಕ್ಷಣೆಗೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದರು ಅಂತ ಅವರು ಸ್ಮರಿಸಿಕೊಂಡರು.
ಸಾಲು ಮರದ ತಿಮ್ಮಕ್ಕ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಗಾಂಧಿ ಭವನದಲ್ಲಿ ಹಮ್ಮಿಕೊಂಡಿದ್ದೇವೆ. ವೃಕ್ಷಮಾತೆ ಅಂತೇಳಿ ಹೆಸರುವಾಸಿಯಾಗಿದ್ದಂಥ ಸಾಲು ಮರದ ತಿಮ್ಮಕ್ಕ ಸುಮಾರು ನೂರ ಹದಿನಾಲ್ಕು ವರ್ಷಗಳ ಕಾಲ ಬದುಕಿದ್ದಂಥವ್ರು. ನಿಜಕ್ಕೂ ಕೂಡ ನಾನು ಕೂಡ ಮಂಡ್ಯದಲ್ಲಿ ಒಂದು ನಾಲ್ಕಾರು ಬಾರಿ ಅವ್ರನ್ನ ಕರೆಸಿದ್ದೆ. ಅವ್ರು ನೋಡೋದು ನಮಗೆಲ್ಲ ಏನೋ ಒಂಥರ ಖುಷಿ ಆಗೋದು. ಆ ತಾಯಿ ಒಂದು ಇದನ್ನು ಸ್ಪರ್ಶ ಮಾಡಿಬಿಟ್ರೆ ನಮಗೇನೋ ಒಂದು ರೀತಿ ಭಾವನೆ ಆದಂಗೆ ಆಗೋದು. ಆ ಒಂದು ನಿಸ್ವಾರ್ಥ ನಿಷ್ಕಳಂಕವಾದಂಥ ಮನಸ್ಸು ಆ ತಾಯಿ. ಯಾರೇ ಬಂದರೂ ಕೂಡ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದವನ್ನು ಮಾಡ್ತಾಯಿದ್ರು. ಅಂಥ ಸಾಲು ಮರದ ತಿಮ್ಮಕ್ಕ ಇವತ್ತು ನಮ್ಮೊಡನಿಲ್ಲ ಅಂದರೆ ನಮಗೆಲ್ರಿಗೂ ಕೂಡ ಊಹಿಸ್ಕೊಳ್ಳಿಕ್ಕೂ ಕೂಡ ಭಾಳ ಕಷ್ಟ ಆಗುತ್ತೆ. ಅವರ ಪಾಪ ಜೀವನ ಏನಂತ ಸುಖಕರವಾದಂಥ ಜೀವನ ಏನಲ್ಲ ಅವರು. ಅವರು ಭಾಳ ತುಂಬ ಕಡು ಬಡತನದಲ್ಲಿ ಗುಬ್ಬಿ ತಾಲೂಕಿನ ಒಂದು ಸಣ್ಣ ಗ್ರಾಮದಲ್ಲಿ ಹುಟ್ಟುತ್ತಾರೆ. ಹುಟ್ಟಿ ಅವ್ರಿಗೇನೋ ಪಾಪ ವಿದ್ಯಾಭ್ಯಾಸ ಮಾಡ್ಸೋಕ್ಕೂ ಕೂಡ ಅವ್ರ ಬದುಕು ನಡೆಸೋದೇ ಕಷ್ಟ. ಅವ್ರ ತಂದೆ ತಾಯಿಗಳಿಗೆ ವಿದ್ಯಾಭ್ಯಾಸ ಎಲ್ಲಿ ಮಾಡ್ಸೋಕ್ಕಾಗತ್ತೆ? ಒಂದು ದಿನನೂ ಕೂಡ ಶಾಲೆಯ ಮೆಟ್ಲು ಹತ್ತದೇ ಇರ್ತಕ್ಕಂಥ ನಮ್ಮ ತಿಮ್ಮಕ್ಕ ಇವತ್ತು ಮೂರನೇ ತರಗತಿಯ ಪಠ್ಯದಲ್ಲಿ ಆ ತಾಯಿಯ ಒಂದು ಜೀವನ ಚರಿತ್ರೆ ಇದೆ ಅಂತಂದರೆ ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ಹೆಮ್ಮೆ ಪಡಲೇಬೇಕು. ಇವತ್ತು ನಿನ್ನೆ ನಮ್ಮ ಮನೆಯಲ್ಲಿ ನನ್ನ ಮೊಮ್ಮಕ್ಕಳು ಒಂದಿಬ್ಬರಿದ್ದರು. ಸಾಲು ಮರದ ತಿಮ್ಮಕ್ಕ ತೀರೋಗ್ಬಿಟ್ರು ಅಂತಂದೆ. ಅವರು ಅಪ್ಪ ತೀರೋಗ್ಬಿಟ್ರೆ ಸಾಲು ಮರದ ತಿಮ್ಮಕ್ಕ ಅಂತ. ನಾನಲ್ಲಮ್ಮ ನಿನಗೇನು ಗೊತ್ತು ಸಾಲು ಮರದ ತಿಮ್ಮಕ್ಕ ಅಂದೆ. ಏ ನಮ್ಮ ಪಾಠದಲ್ಲದೇ ಅಪ್ಪಾಜಿ ಅಂತ ಹೇಳಿದ್ರು. ನಿಜಕ್ಕೂ ಕೂಡ ನೋಡಿ, ಸಣ್ಣ ಸಣ್ಣ ಮಕ್ಕಳಿಗೂ ಕೂಡ ನಮ್ಮ ಸಾಲು ಮರದ ತಿಮ್ಮಕ್ಕ ಗೊತ್ತು ಅಂತಂದರೆ ಆ ತಾಯಿಯ ಸಾಧನೆಯನ್ನು ನಾವೆಲ್ಲರೂ ಕೂಡ ಸ್ಮರಿಸ್ಕೊಳ್ಳೇಬೇಕು ಅಲ್ವಾ? ಆಗ ನೋಡಿ, ಅವರು ನನಗಾಗಲೇ ಹೇಳ್ದಂಗೆ ಬಾಲ್ಯ ಎಲ್ಲ ಗುಬ್ಬಿ ತಾಲೂಕಿನ ಸಣ್ಣ ಗ್ರಾಮದಲ್ಲಿ, ಮತ್ತು ಅವ್ರ ಮದುವೆ ಆಗ್ತಕ್ಕಂಥದ್ದು ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದ ಚಿಕ್ಕಯ್ಯ ಅಂತೇಳಿ ಪಾಪ ಅವ್ರು ದನ ಮೇಯಿಸ್ತಿದ್ರಂತೆ. ಅವ್ರು ಕೊಟ್ಟು ಮದುವೆ ಮಾಡ್ತಾರೆ. ಅವ್ರಿಗೂ ಕೂಡ ಭಾಳ ಕಷ್ಟ ಜೀವನ. ಈ ತಾಯಿ ಮದುವೆ ಆದಮೇಲೆ ಕ್ವಾರಿಗೆ ಹೋಗ್ತಾ ಇದ್ದಂತೆ, ಕಲ್ಲು ಗಣಿ ಇರ್ತಾವಲ್ಲ ಅಲ್ಲಿ ಕೆಲಸಕ್ಕೆ ಹೋಗ್ತಾಯಿದ್ರೆ ಅವರು ದನ ಮೇಯಿಸುವಂಥ ಕೆಲಸ ಮಾಡ್ತಾಯಿದ್ರು. ಪ್ರಥಮವಾಗಿ ಚಿಕ್ಕಣ್ಣ ಚಿಕ್ಕಯ್ಯ ಅನ್ನೋರು ಏನು ಮಾಡ್ತಾರೆ ಅವ್ರ ಯಜಮಾನರು ಅಂತಂದರೆ, ಹುಲಿಕಲ್ಲು ಅವ್ರ ಗ್ರಾಮ ಇರುತ್ತಲ್ಲ, ಅಲ್ಲಿಂದ ಕುದೂರು ಅಂತೇಳಿ ಒಂದು ಗ್ರಾಮಕ್ಕೆ ಒಂದು ರಾಜ್ಯ ಹೆದ್ದಾರಿ ಇದೆ, ಈಗ ರಾಜ್ಯ ಹೆದ್ದಾರಿ ಆಗಿದೆ ಅದು, ನಾಲ್ಕು ಕಿಲೋಮೀಟರ್ ದೂರ ಇದೆ ಅಲ್ಲಿ. ಅಲ್ಲಿ ಅವರು ಪ್ರಥಮವಾಗಿ ಆ ಚಿಕ್ಕಯ್ಯ ಇವರ ಯಜಮಾನರು ಗಿಡವನ್ನು ನೆಡಲಿಕ್ಕೆ ಪ್ರಾರಂಭ ಮಾಡ್ತಾರೆ.
ಇದೇ ಸಂದರ್ಭದಲ್ಲಿ ಗಾಯಕರಾದ ಪ್ರತಿಭಾಂಜಲಿ ಡೇವಿಡ್, ಸಂತೆಗೆಸ್ತೆಗೆರೆ ಬಸವರಾಜು, ಹನಿಯಂಬಾಡಿ ಶೇವರ್ ಶೇಖರ್, ದೇವರಾಜ್ ಕೊಪ್ಪ, ಹಂಸ, ವಂದನಾ ವಿಶ್ವಾಸ್, ಕರುಣವೀರ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಸಾಹಿತಿ ಲಿಂಗಣ್ಣ ಮುಂದಕರ್ ಹಾಗೂ ಪ್ರೊಫೆಸರ್ ಡೇವಿಡ್, ಉದಯಶಂಕರ್ ಸೇರಿದಂತೆ ಅನೇಕರು ಹಾಜರಿದ್ದರು. ಪಾಂಡವಪುರ ತಾಲೂಕಿನ ಚಿಕ್ಕಾಡೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಾಡೆ ಪಟ್ಟಸೋಮನಹಳ್ಳಿ ಸಂಪರ್ಕ ರಸ್ತೆಯಲ್ಲಿ ಕಳೆದ ನಾಲ್ಕು ದಶಕಗಳಿಂದ ಚರಂಡಿ ವ್ಯವಸ್ಥೆ ಇಲ್ಲದೆ ಕಲುಷಿತ ನೀರು ರಸ್ತೆ ಮೇಲೆ ಹರಿದು ಗ್ರಾಮಸ್ಥರು ಅನೇಕ ತೊಂದರೆಗಳನ್ನು ಅನುಭವಿಸುತ್ತಿದ್ದರು. ಈ ವಿಷಯವನ್ನು ನಮ್ಮ ಸ್ವರ್ಣ ವಾಹಿನಿ ಅಕ್ಟೋಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಮುಖವಾಗಿ ಪ್ರಸಾರ ಮಾಡಿತ್ತು. ವರದಿ ಪ್ರಸಾರವಾದ ಬಳಿಕ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ತಕ್ಷಣ ಸ್ಪಂದಿಸಿದ್ದು, ಗ್ರಾಮದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ. ಸ್ಥಳಕ್ಕೆ ಆಗಮಿಸಿದ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ, ಸರ್ಕಾರದಿಂದ ಹತ್ತು ಕೋಟಿಯನ್ನು ಕ್ಷೇತ್ರದ ರಸ್ತೆ ಚರಂಡಿ ಕಾಮಗಾರಿಗಾಗಿ ಬಿಡುಗಡೆ ಮಾಡಲಾಗಿದೆ. ಚಿಕ್ಕಾಡೆ ಮತ್ತು ದೇವೇಗೌಡನ ಕೊಪ್ಪ ಗ್ರಾಮಗಳ ರಸ್ತೆ ಚರಂಡಿ ಕಾಮಗಾರಿಗೆ ತಲಾ ನಲವತ್ತು ಲಕ್ಷ ಮಂಜೂರಾಗಿದೆ ಅಂತ ಹೇಳಿದರು. ಕೆಆರ್ಡಿಎಲ್ ಮತ್ತು ಪ್ಲೇಡ್ ಇಲಾಖೆಯಿಂದ ಹಣ ಬಿಡುಗಡೆಗೊಂಡಿದ್ದು, ತ್ವರಿತವಾಗಿ ಕಾಮಗಾರಿಯನ್ನು ಪೂರ್ಣಗೊಳಿಸಲಾಗುತ್ತದೆ ಎಂದು ತಿಳಿಸಿದರು.
ಇಲ್ಲಿ ಚಿಕ್ಕಾಡೆ ಮತ್ತು ಪಟ್ ದೇವೇಗೌಡನ ಕೊಪ್ಪಲು ಎರಡರಲ್ಲೂ ಇವತ್ತು ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ ಚಾಲನೆ ಕೊಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಇದು ಟೋಟಲ್ ಆಗಿ ನಲವತ್ತು ಲಕ್ಷ ಚಿಕ್ಕಾಡೆಯಲ್ಲಿ, ಇಪ್ಪತ್ತು ಲಕ್ಷ, ಅರವತ್ತು, ಟೋಟಲ್ ಅರವತ್ತು ಲಕ್ಷ, ಇದು ನಲವತ್ತು ಲಕ್ಷ ಪ್ಲಸ್ ನಲವತ್ತು ಲಕ್ಷ, ಎರಡು ದೇವೇಗೌಡನ ಕೊಪ್ಪಲು ನಲವತ್ತು ಲಕ್ಷ, ನಲವತ್ತು ಲಕ್ಷ ಚಿಕ್ಕಾಡೆ ಕಾಮಗಾರಿನ ಚಾಲನೆ ಕೊಟ್ಟಿದ್ದೀವಿ.
ನಲವತ್ತು ಅಣ್ಣ, ಇದು ನಲ್ವತ್ತು.
ಇದು ಏನು ಹತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದರು ಸರ್ಕಾರದಿಂದ, ಅದರಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಈಗ ಕಾಮಗಾರಿನ ಶುರು ಮಾಡಿದ್ವಿ. ಎಲ್ಲಿ ಅತಿ ತುಂಬ ಸಮಸ್ಯೆ ಇತ್ತು ಆ ಕಾಮಗಾರಿಗಳನ್ನು ಇವಾಗ ಶುರು ಮಾಡೋಕ್ಕೆ ಇಲ್ಲಿ ಇಲ್ಲಿ ಬಂದಿದ್ವಿ.
ಸರ್, ಯಾವ ಅನುದಾನ ಸರ್ ಅದು?
ಇದು ಫ್ಲಡ್ಡಲ್ಲಿ ಕೊಟ್ಟಿರೋಂಥದ್ದು, ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದು, ಕೆ ಆರ್ ಡಿ ಎಲ್ ಡಿಪಾರ್ಟ್ಮೆಂಟಿಂದ ಮಾಡ್ತೀವಿ.
ಗ್ರಾಮಸ್ಥರು ರಾಜಕೀಯ ಮರೆತು ಗ್ರಾಮಾಭಿವೃದ್ಧಿಗೆ ಕೈಜೋಡಿಸುವಂತೆ ಕೋರಿದರು. ಈ ಸಂದರ್ಭದಲ್ಲಿ ಚಿಕ್ಕಾಡೆ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಅಕ್ಷತಾ, ಗುತ್ತಿಗೆದಾರ ವಿಜಯೇಂದ್ರ, ಕೃಷ್ಣೇಗೌಡ, ಲೋಕೇಶ್, ರೈತ ಮುಖಂಡ ಹರೀಶ್ ಹಾಗೂ ನಾರಾಯಣ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಚಿಕ್ಕಾಡೆ ಗ್ರಾಮಸ್ಥರು ಮಾತನಾಡಿ, ನಾಲ್ಕು ದಶಕಗಳಿಂದ ಸಮಸ್ಯೆಯಿಂದ ಬಳಲುತ್ತಿದ್ದೆವು, ಇದನ್ನು ಬೆಳಕಿಗೆ ತಂದ ನಮ್ಮ ಸ್ವರ್ಣ ವಾಹಿನಿಗೆ ಅಭಿನಂದನೆಗಳು ಅಂತ ಸಂತಸವನ್ನು ವ್ಯಕ್ತಪಡಿಸಿದರು. ಇಂದಿನ ಸಮಾಜಕ್ಕೆ ಸಹಿಷ್ಣುತೆ ಸಂದೇಶ ಸಾರುವ ಸಾಹಿತ್ಯದ ಅಗತ್ಯವಿದೆ ಅಂತ ಜಿಲ್ಲಾ ಬಿಜೆಪಿ ಮುಖಂಡ ಎಚ್ ಆರ್ ಅರವಿಂದ್ ಹೇಳಿದರು. ಗಾಂಧಿ ಭವನದಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಹಮ್ಮಿಕೊಂಡಿದ್ದ ರಾಜ್ಯಮಟ್ಟದ ಕವಿಕಾವ್ಯ ಮೇಳ ಹಾಗೂ ಕೋಲ್ಮಿಂಚು ಕವನ ಸಂಕಲನ ಬಿಡುಗಡೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿನ ಸಾಧಕರಿಗೆ ಸನ್ಮಾನ ಸಮಾರಂಭ ನೆರವೇರಿಸಿ ಮಾತನಾಡಿದ ಅವರು, ಭಾರತ ದೇಶದಲ್ಲಿ ಅಸಹಿಷ್ಣುತೆ ಇಲ್ಲ ಎಂಬುದಕ್ಕೆ ಸಾಕಷ್ಟು ನಿದರ್ಶನವಿದೆ ಅಂತ ಅವರು ಹೇಳಿದರು.
ನಮಗೆ ನೆನಪು ಬಂದಿದ್ದು ಯಾರು ಅಂದರೆ doctor A P J Abdul Kalam. Abdul ಕಲಾಂನ ಅವ್ರನ್ನ ಕಳೆದ ಹತ್ತು ವರ್ಷದಿಂದ, ಅಂದರೆ ಅಬ್ದುಲ್ ಕಲಾಂ ಬದುಕಿದ್ದಂಥ ಸಂದರ್ಭದಲ್ಲಿ ಒಂದು ಮಾತು ಕೇಳ್ತಾರೆ, ಭಾರತದಲ್ಲಿ ಅಸಹಿಷ್ಣುತೆ ಇದೆಯೇ? ಸ್ವಾಮಿ, ಈಗ ತಾನೇ ಯಾವುದೋ ಒಂದು ಕಾರ್ಯಕ್ರಮ ಅಟೆಂಡ್ ಮಾಡಿದೆ, ಆ ಕಾರ್ಯಕ್ರಮದಲ್ಲಿ ಏನು ಕೆಲಸ ಮಾಡಿದೆ ಅಂತ ಕೇಳ್ತಾರೆ A P J Abdul Kalam ಅವರು. ನೀವು ಉದ್ಘಾಟನೆ ಮಾಡಿದೆ, ಉದ್ಘಾಟನೆ ಯಾವ ಮೂಲಕ ಮಾಡಿದೆ ಅಂತ ಮತ್ತೆ ಪ್ರಶ್ನೆ ಕೇಳ್ತಾರೆ ಪತ್ರಕರ್ತರು. ಜ್ಯೋತಿ ಬೆಳಗುವುದರ ಮೂಲಕ. ನಾನು ಯಾರು? ನೀವು ರಾಷ್ಟ್ರಪತಿ ಆಗಿದ್ರು, ಅದಕ್ಕಿಂತ ಮುಗಿದಾಗಿ ನಾನೊಬ್ಬ ಮುಸಲ್ಮಾನ, ಹಿಂದೂಗಳ ಭಾವೈಕ್ಯದ ಸಂಕೇತವಾದ ದೀಪವನ್ನು ಬೆಳಗಿದ್ದೇನೆ. ಅದಕ್ಕೆ ಬಳಸಿದಂಥ ಕ್ಯಾಂಡಲ್ ಬಂದು ಕ್ರೈಸ್ತರ ಭಾವೈಕ್ಯದ ಸಂಕೇತವಾದ ಕ್ಯಾಂಡಲ್ ಅನ್ನು ಬಳಸಿದ್ದೇನೆ. ಮುಸಲ್ಮಾನ್ ವ್ಯಕ್ತಿ ನಾನು ಜೋ ಉದ್ಘಾಟನೆ ಮಾಡಿದ್ದೇನೆ. ಮೂರು ಧರ್ಮಕ್ಕೂ ನ್ಯಾಯ ಸಿಕ್ತಂತಲ್ಲ, ನನ್ನ ದೇಶದಲ್ಲಿ ಅಸಹಿಷ್ಣುತೆ ಇಲ್ಲವೇ ಇಲ್ಲ ಅಂತ ಅಬ್ದುಲ್ ಕಲಾಂ ಅವರು ಬಹಳ ಗಟ್ಟಿಯಾಗಿ ಎದೆ ಉಬ್ಬಿಸಿ ಹೇಳಿದ್ದಾರಂತೆ. ಆ ಒಂದು ಆ ರೀತಿಯ ಸಾಹಿತ್ಯಗಳು, ಯಾಕಂದ್ರೆ ಕುವೆಂಪು ಅವರು ಅದೇ ಮಾದರಿ ಬದುಕಿದ್ರು, ಅದೇ ಮಾದರಿಲಿದ್ರು, ಅದೇ ಮಾದರಿ ಅವರು ತಮ್ಮ ಅಂತ್ಯವನ್ನು ಕಂಡ ಕಂಡು ಕಂಡರು. ಆ ಒಂದು ಮಾದರಿಯ ಸಾಹಿತ್ಯಗಳು ಇವತ್ತು ಸಮಾಜಕ್ಕೆ ಬೇಕಾಗಿದೆ. ಸಮಾಜವನ್ನು ಒಡೆಯುವಂಥದ್ದು, ಸಮಾಜವನ್ನು ತುಂಡು ಮಾಡುವಂಥದ್ದು, ಸಮಾಜವನ್ನು ಇಬ್ಬಾಗ ಮಾಡುವಂಥದ್ದು, ಅದರಲ್ಲಿ ಸ್ವಾರ್ಥ ರಾಜಕಾರಣಗಳನ್ನು ಮಾಡುವಂಥ ಕೆಟ್ಟ ರಾಜಕೀಯ ವ್ಯವಸ್ಥೆ ಇರುವಾಗ, ಅಂತ ಕೆಟ್ಟ ವ್ಯವಸ್ಥೆಯ ಪರಿಸ್ಥಿತಿಯಲ್ಲಿ ನಾವಿರುವಾಗ ಬಹುಶಃ ಈ ಸಮಾಜವನ್ನು ತಿದ್ದತಕ್ಕಂಥ ತಾಕತ್ತು ಯಾರಾದರೂ ಇದ್ರೆ ಬುದ್ಧಿಜೀವಿಗಳು ಅನ್ನಿಸ್ಕೊಳ್ಳುವಂಥ ಕವಿಗಳಿಗೆ ಅಂತಂದ್ರೆ ತಪ್ಪಾಗಲಿಲ್ಲ. ಅಂತ ಕವಿಗಳು ಸಮಾಜವನ್ನು ಸುಧಾರಣೆ ಮಾಡುವಂಥ ಕವಿಯ ಕಾವ್ಯಗಳನ್ನ, ಕವಿ ಕವಿತೆಯನ್ನ ರಚಿಸುವಂತ ಅವಶ್ಯಕತೆ ಇವತ್ತಿನ ದೇಶಕ್ಕೆ ಬೇಕಾಗಿದೆ. ಈ ನಿಟ್ಟಿನಲ್ಲಿ ಕುವೆಂಪುರವರ ಆದರ್ಶವನ್ನು ಇಟ್ಟುಕೊಂಡು ಇವತ್ತಿನ ಸಮಾಜದ ಕವಿಗಳು ಆ ಆ ನಿಟ್ಟಿನಲ್ಲಿ ಸಾಹಿತ್ಯಗಳನ್ನು ರಚನೆ ಮಾಡ್ತಾ ಹೋದರೆ ನಮ್ಮ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಕ್ಕೆ ಒಂದು ದೊಡ್ಡ ಹೆಜ್ಜೆಯನ್ನು ಇಟ್ಟಂಗಾಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ದೇಶಕ್ಕೆ ನಿಮ್ಮ.
ಸಂಘಟನೆಯ ರಾಜ್ಯಾಧ್ಯಕ್ಷ ಪೋತರ ಮಹಾದೇವು ಮಾತನಾಡಿ, ಕಳೆದ ಮೂವತ್ತು ವರ್ಷಗಳಿಂದ ಕಸ್ತೂರಿ ಸಿರಿಗನ್ನಡ ವೇದಿಕೆಯು ಸಾಹಿತ್ಯ ಸೇವೆಯನ್ನು ನಿರಂತರವಾಗಿ ನಡೆಸಿಕೊಂಡು ಬರುತ್ತಿದೆ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಕೋಲ್ಮಿಂಚು ಕವನ ಸಂಕಲನ ಬಿಡುಗಡೆ ಮಾಡಲಾಯಿತು. ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಆತ್ಮೀಯವಾಗಿ ಗೌರವಿಸಲಾಯಿತು. ಸಮಾರಂಭದಲ್ಲಿ ಸಾಹಿತಿ P Sundarappa, K P Veerappa, Mohan Kumar, Sujatha Krishna, Shivabasappa Koregala, Chikkathimmayya, Kuppaswamy, Sumitra Thimmaiah ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಮಂಡ್ಯದ ಗುರುದೇವ ಲಲಿತಕಲಾ ಅಕಾಡೆಮಿಗೆ ಗಂಧರ್ವ ಮಹಾವಿದ್ಯಾಲಯ ಪುಣೆಯಿಂದ ಮಾನ್ಯತೆ ಪಡೆದಿದೆ. ಗಂಧರ್ವ ಮಹಾವಿದ್ಯಾಲಯ ಪುಣೆ ಮಾನ್ಯತೆ ಪಡೆದ ಗುರುದೇವ ಲಲಿತಾ ಅಕಾಡೆಮಿ ಮಂಡ್ಯ ಘಟಕದಲ್ಲಿ ದೇಶದಾದ್ಯಂತ ನಡೆಯುವ ಗಂಧರ್ವ ಮಹಾವಿದ್ಯಾಲಯದ ಭರತನಾಟ್ಯ ಪರೀಕ್ಷೆಗಳಾದ ಪ್ರವೇಶಿಕ ಪೂರ್ಣ, ಮಧ್ಯಮ ಪ್ರಥಮ, ಮಧ್ಯಮ ಪೂರ್ಣ, ವಿಶಾರದ ಪ್ರಥಮ ಮತ್ತು ವಿಶಾರದ ಪೂರ್ಣ ಲಿಖಿತ ಪರೀಕ್ಷೆಯನ್ನು ಡ್ಯಾಫೋಡಿಲ್ಸ್ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ ಯಶಸ್ವಿಯಾಗಿ ನೆರವೇರಿಸಲಾಯಿತು. ಈ ಬಾರಿ ಲಿಖಿತ ಪರೀಕ್ಷೆಗೆ ಸುಮಾರು ನೂರ ತೊಂಬತ್ತೆರಡು ಮಂದಿ ವಿದ್ಯಾರ್ಥಿಗಳು ಹಾಜರಾಗಿದ್ದರು. ಪ್ರಾಯೋಗಿಕ ಪರೀಕ್ಷೆಯಲ್ಲಿ ಸೇರಿ ಒಟ್ಟು ಐನೂರ ತೊಂಬತ್ನಾಲ್ಕು ವಿದ್ಯಾರ್ಥಿಗಳು ವಿವಿಧ ತರಬೇತಿ ಕೇಂದ್ರಗಳಿಂದ ಹಾಗೂ ಗುರುದೇವ ಕೇಂದ್ರದಿಂದ ಪರೀಕ್ಷೆಗೆ ಹಾಜರಾಗುತ್ತಿರುವುದು ವಿಶೇಷವಾಗಿದೆ. ಪ್ರಾಯೋಗಿಕ ಪರೀಕ್ಷೆಗಳು ನವೆಂಬರ್ ಹಾಗೂ ಡಿಸೆಂಬರ್ ತಿಂಗಳಲ್ಲಿ ಕ್ರಮವಾಗಿ ನಡೆಯಲಿವೆ ಅಂತ ಸಂಸ್ಥೆಯ ಮುಖ್ಯಸ್ಥರಾದ ಡಾಕ್ಟರ್ ಚೇತನ ರಾಧಾಕೃಷ್ಣ ತಿಳಿಸಿದ್ದಾರೆ.
Even though we have not mentioned, and also it is easy to attend, correct? Ah? Match the following, you know, fill up the blanks ಇದೆ, will get good marks in that. Will not lose many marks. Correct ಆಗಿ ಬರ್ತದೆ.
Griva Bheda and this thing Veda, but why only one two? Wait, wait. Griva Bheda, right? And remaining.
ಪಾಂಡವಪುರ ಪಟ್ಟಣದ ಕೃಷ್ಣನಗರ ಮೂರನೇ ಹಂತದಲ್ಲಿ ಶ್ರೀ ಬಾಲಶನೇಶ್ವರ ಸ್ವಾಮಿಯ ನಾಲ್ಕನೇ ವರ್ಷದ ಕಾರ್ತಿಕ ಮಾಸ ಲಕ್ಷ ದೀಪೋತ್ಸವ ಹಾಗೂ ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಕಾರ್ಯಕ್ರಮಕ್ಕೆ ಕೆಂಗೇರಿ ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಆಗಮಿಸಿದರು. ತಮಟೆ ವಾದ್ಯಗಳೊಂದಿಗೆ ಭವ್ಯ ಸ್ವಾಗತ ನೀಡಿದ ನಂತರ ಸ್ವಾಮೀಜಿಗಳು ಲಕ್ಷ ದೀಪೋತ್ಸವಕ್ಕೆ ಚಾಲನೆ ನೀಡಿ ಶ್ರೀ ಬಾಲಶನೇಶ್ವರ ಭಕ್ತ ಮಂಡಳಿಯ ಧರ್ಮದರ್ಶಿಗಳಾದ ಡಾಕ್ಟರ್ ರವಿತೇಜ ಗುರೂಜಿ ಅವರ ಧಾರ್ಮಿಕ ಸೇವೆಯನ್ನು ಪ್ರಶಂಸೆ ವ್ಯಕ್ತಪಡಿಸಿದರು. ವೇದಿಕೆಯಲ್ಲಿ ಶ್ರೀ ನಂಬಿನಾರಾಯಣ ಸ್ವಾಮಿ ದೇವಸ್ಥಾನದ ಅರ್ಚಕರಾದ ಪಂಚರಾತ್ರ ಆಗಮ ಪ್ರವೀಣ ಮನೋಜ ಭಟ್ರು ಹಾಗೂ ಶ್ರೀನಿವಾಸ ಅಯ್ಯಂಗಾರ್ ಅವರ ನೇತೃತ್ವದಲ್ಲಿ ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿತು. ಸ್ವಾಮೀಜಿಗಳು ತಮ್ಮ ಭಾಷಣದಲ್ಲಿ ಇಂದಿನ ಶಿಕ್ಷಣದಲ್ಲಿ ವಿವೇಕ ಹಾಗೂ ವಿವೇಚನೆಗೆ ಕೊರತೆ ಇದೆ, ವಿದ್ಯೆಯ ಜೊತೆಗೆ ಮೌಲ್ಯ ಅವಶ್ಯಕ, ಧರ್ಮ ಸಂಸ್ಕೃತಿ ಮತ್ತು ದೇಶಭಕ್ತಿ ಕುರಿತು ಅವಹೇಳನಕಾರಿ ಮಾತುಗಳು ಹೆಚ್ಚುತ್ತಿರುವುದು ಆತಂಕಕಾರಿ ಬೆಳವಣಿಗೆ ಅಂತ ಹೇಳಿದರು.
ಮಾರ್ಗದರ್ಶನ ಮಾಡುವಂಥ ಒಂದು ಸಂದೇಶ ಇರ್ತಾ ಇತ್ತು. ಹಾಗಾಗಿ ನೀವು ನಿಜವಾಗ್ಲೂ ಕೂಡ ಈ ನಾಡಿಗೆ ಐವತ್ತು ಅರವತ್ತು ಸಿನಿಮಾಗಳನ್ನ ನಿರ್ದೇಶನ ಮಾಡಿ ನೀವೇ ನಟರಾಗಿ ಬಹಳಷ್ಟು ಜನರಿಗೆ, ಸಮಾಜಕ್ಕೆ, ಕುಟುಂಬಗಳಿಗೆ ಒಂದು ಮಾರ್ಗದರ್ಶಿ ಸೂತ್ರವನ್ನು ಹಾಕಿಕೊಟ್ಟಿದ್ದೀರಿ. ಹಾಗಾಗಿ ಇಡೀ ಕೃಷ್ಣ ಕೃಷ್ಣಾನಗರದ ಪರವಾಗಿ, ಪಾಂಡವಪುರದ ಪರವಾಗಿ ನಿಮಗೆ ಆ ಬಾಲ ಶನೇಶ್ವರ ಸ್ವಾಮಿ ಇವತ್ತು ಶ್ರೀನಿವಾಸ ಕಲ್ಯಾಣ ನಡೆದಿದೆ. ಆ ಶ್ರೀನಿವಾಸ ಸ್ವಾಮಿ ಇನ್ನೂ ಹೆಚ್ಚಿನ ಆರೋಗ್ಯವನ್ನ, ಶಕ್ತಿಯನ್ನ, ಈ ನಾಡಿಗೆ ದಾರಿ ಇರುವಂತ ಶಕ್ತಿನ ತಮಗೆ ದಯಪಾಲಿಸಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಂಡು.
ಖ್ಯಾತ ಚಿತ್ರ ನಿರ್ದೇಶಕ ಎಸ್ ನಾರಾಯಣ್ ಮಾತನಾಡಿ, ನಾವು ನಮ್ಮ ಕುಟುಂಬವಷ್ಟೇ ಅಲ್ಲ, ಸಮಾಜವನ್ನು ಉತ್ತಮವಾಗಿ ಇಡುವ ಮನೋಭಾವ ಬೆಳೆಸಬೇಕು. ಡಾಕ್ಟರ್ ರವಿತೇಜರ ಧಾರ್ಮಿಕ ಮತ್ತು ಸಾಮಾಜಿಕ ಸೇವೆ ಸಮಾಜಕ್ಕೆ ಮಾದರಿ ಅಂತ ಹೇಳಿದರು. ನಂತರ ನಾರಾಯಣ್ ದಂಪತಿ ಮಹಿಳೆಯರಿಗೆ ಬಾಗಿನ ಮಡಿಲಕ್ಕಿ ನೀಡಿ ಶುಭ ಕೋರಿದರು.
ಆ ಓಂಕಾರ ನಾದ ಎಲ್ಲಿವರೆಗೂ ಕೇಳುತ್ತೆ ಅಲ್ಲಿವರೆಗೂ ಆ ಸ್ವಾಮಿಯ ಆಶೀರ್ವಾದ ಒಂಬತ್ತು ದಿನ ಇರುತ್ತೆ ಅಂತ ಯಾರೋ ಮಹಾಸ್ವಾಮಿಗಳು ನನಗೆ ಹೇಳಿದ್ದು ನೆನಪು. ಹಾಗಾಗಿ ಈ ಭಾಗದಲ್ಲಿ, ಈ ಬೀದಿಯಲ್ಲಿ ದೀಪೋತ್ಸವ, ದೀಪಗಳನ್ನೆಲ್ಲ ಹಚ್ಚಿ ಸ್ವಾಮಿಯನ್ನು ಬರಮಾಡಿಕೊಂಡು, ಸ್ವಾಮಿಗಳನ್ನ ಕರೆಸ್ಕೊಂಡು, ಅವರನ್ನ ವೇದಿಕೆ ಮೇಲೆ ಕೂರಿಸ್ಕೊಂಡು, ಇವತ್ತು ನೀವೆಂತ ಭಾಗ್ಯವಂತರು ಅಂದ್ರೆ, ನೀವೇನಾದ್ರೂ ಜೀವನದಲ್ಲಿ ಸಣ್ಣ ಪುಟ್ಟ ತಿಳಿದೇ ಅಪರಾಧಗಳು ಮಾಡಿದ್ರೆ ಅವೆಲ್ಲವೂ ಕೂಡ ಇವತ್ತೆಲ್ಲ ತೊಳೆದೋಗಿ ಭಾಗ್ಯವಂತರಾಗಿದ್ದೀರಿ ನೀವೆಲ್ಲರೂ ಕೂಡ.
ನಂತರ ಧರ್ಮದರ್ಶಿಗಳಾದ ಡಾಕ್ಟರ್ ರವಿತೇಜರವರು ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿಯವರಿಗೆ ಬಗೆ ಬಗೆಯ ಪುಷ್ಪಗಳಿಂದ ಪುಷ್ಪವೃಷ್ಟಿ ಮಾಡಿ ಕಾರ ಆಶೀರ್ವಾದ ಮಾಡಿದರು.
ಗುರುಗಳಿಗೆ ವಂದಿಸುವಂತ ಒಂದು ಕಾರ್ಯಕ್ರಮವನ್ನ ಈ ವೇದಿಕೆ ಸಜ್ಜಾಗಿತ್ತು, ಅದನ್ನ ನೆರವೇರಿಸ್ಕೊಳ್ತಾ ಬಂದಿದೆ. ಈ ವರ್ಷವೂ ಕೂಡ ಅದನ್ನ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ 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 ನಿಶ್ಚಲಾನಂದನಾಥ ಸ್ವಾಮೀಜಿರವರಿಗೆ ಶ್ರೀ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರು ಬೆಂಗಳೂರಿನಿಂದ ಆಗಮಿಸಿದ್ದಾರೆ. ಅವರಿಗೆ ಈ ಒಂದು ವೇದಿಕೆಯಲ್ಲಿ ಗುರುವಂದನಾ ಕಾರ್ಯಕ್ರಮಗಳನ್ನ ನೆರವೇರಿಸ್ತಾ ಇರುವಂತದ್ದು.
ಮತ್ತೊಮ್ಮೆ.
ಕಾರ್ಯಕ್ರಮದಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಸಿ ಎಸ್ ಪುಟ್ಟರಾಜು, ಕೃಷ್ಣ, ಮಂಜುನಾಥ್, ಭಾಗ್ಯವತಿ, ಎಸ್ ನಾರಾಯಣ್, ವೆಂಕಟೇಶ್, ಧನ್ಯಕುಮಾರ್ ಹೊಸಕೋಟೆ, ವಿಜಯಕುಮಾರ್ ಸೇರಿದಂತೆ ಅನೇಕ ಪ್ರತಿನಿಧಿಗಳು ಪಾಲ್ಗೊಂಡಿದ್ದರು. ಕೆರಗೋಡು ಹೋಬಳಿ ಚಿಕ್ಕ ಬಾಣಸವಾಡಿ ಗ್ರಾಮದಲ್ಲಿ ಚಿರತೆಯು ರೈತರಿಗೆ ಕಾಣಿಸಿಕೊಂಡಿದ್ದು ರೈತರು ಆತಂಕಕ್ಕೆ ಒಳಗಾಗಿದ್ದಾರೆ. ಆದರೆ ಚಿರತೆಯು ನಿತ್ರಾಣಗೊಂಡು ಆಸ್ಪತ್ರೆಯಿಂದ ಮಲಗಿದ್ದು ಅಸ್ವಸ್ಥತೆಯಿಂದ ಮಲಗಿದ್ದು ಉಸಿರಾಟ ನಡೆಸುತ್ತಿದೆ. ಜನರು ಚಿರತೆ ಹತ್ತಿರ ತೆರಳಲು ಹೆದರುತ್ತಿದ್ದಾರೆ. ಚಿರತೆ ಯಾವುದೇ ಸಂಚಾರ ಮಾಡದೆ ಮಲಗಿದ್ದು ಈ ಸಂಬಂಧ ಕೆರಗೋಡು ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದೆ. ಠಾಣಾಧಿಕಾರಿಗಳು ಹಾಗೂ ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಗತ್ಯ ಬಲೆ ಮತ್ತು ಬೋನನ್ನು ತರಲು ತೆರಳಿದ್ದಾರೆ. ಆದರೆ ಈ ಚಿರತೆಗೆ ಅರವಳಿಕೆ ಮದ್ದು ನೀಡಲು ವೈದ್ಯರು ಮಂಡ್ಯ ಜಿಲ್ಲೆ ಕೇಂದ್ರದಲ್ಲಿ ಇಲ್ಲದಿರುವ ಕಾರಣ ಮೈಸೂರಿನಿಂದ ಅರವಳಿಕೆ ಚುಚ್ಚುಮದ್ದನ್ನು ನೀಡುವ ವೈದ್ಯರನ್ನು ಕರೆಸುತ್ತಿದ್ದು ಅವರು ಬರುವ ತನಕ ಕಾಯಬೇಕಾಗಿದೆ. ಒಂದು ವೇಳೆ ಚಿರತೆಯ ಆರೋಗ್ಯದಲ್ಲಿ ಚೇತರಿಕೆ ಕಂಡರೆ ಚಿರತೆಯು ಅಲ್ಲಿಂದ ಪಲಾಯನವಾಗುವ ಎಲ್ಲ ಸಾಧ್ಯತೆಗಳು ದಟ್ಟವಾಗಿವೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಕ್ರಮ ಕೈಗೊಳ್ಳಬೇಕಂತ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಹ್ಞೂ. ಏ ವ್ಯಾನ್ ಬತ್ಬೇಕಣ್ಣ. ಹಾಂ.
ಮಂಡ್ಯ ಜಿಲ್ಲೆಯಲ್ಲಿ ದಡಾರ ದುಬೆಲಾ ನಿರ್ಮೂಲನೆಗೆ ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸಬೇಕು ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ನಡೆದ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಮಕ್ಕಳನ್ನು ದಡಾರ ರುಬೆಲ್ಲಾ ಕಾಯಿಲೆಯಿಂದ ರಕ್ಷಿಸಲು ಈ ವರ್ಷದ ಏಪ್ರಿಲ್ ಮಾಹೆಯಿಂದ ಅಕ್ಟೋಬರ್ ಮಾಹೆಯವರೆಗೆ ಹನ್ನೊಂದು ಸಾವಿರದ ಐನೂರ ಇಪ್ಪತ್ತು ಮಕ್ಕಳಿಗೆ ಸಂಪೂರ್ಣ ಲಸಿಕೆ ನೀಡುವ ಮೂಲಕ ಶೇಕಡ ನೂರ ಹನ್ನೊಂದು ಪಾಯಿಂಟ್ ಎರಡರಷ್ಟು ಪ್ರಗತಿ ಸಾಧಿಸಲಾಗಿದೆ ಅಂತ ವಿವರಿಸಿದರು. ದಡಾರ ರುಬೆಲ್ಲಾ ಒಂದನೇ ಡೋಸ್ ಲಸಿಕೆಯನ್ನು ಹನ್ನೊಂದು ಸಾವಿರದ ಐನೂರ ಎಂಬತ್ತು ಮಕ್ಕಳಿಗೆ ನೀಡಲಾಗಿದೆ ಹಾಗೂ ಎರಡನೇ ಡೋಸ್ ಲಸಿಕೆಯನ್ನು ಹನ್ನೊಂದು ಸಾವಿರದ ಐನೂರ ಇಪ್ಪತ್ತು ಮಕ್ಕಳಿಗೆ ನೀಡಲಾಗಿದೆ ಅಂತ ಅವರು ವಿವರಣೆ ನೀಡಿದರು. ಸಭೆಯಲ್ಲಿ ಸಿಎಚ್ ಅಧಿಕಾರಿ doctor K P Ashwath, doctor Somashekar, doctor M N Ashalatha, Bettaswamy, doctor T N Marigowda ಸೇರಿದಂತೆ ಇತರೆ ಅಧಿಕಾರಿಗಳು ಹಾಜರಿದ್ದರು. ಮದ್ದೂರು ತಾಲೂಕಿನ ನಗರಕೆರೆ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಉಚ್ಚಮ್ಮದೇವಿ ಹಾಗೂ ಸುಬ್ರಹ್ಮಣ್ಯ ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡಲಾಯಿತು. ಉಚ್ಚಮ್ಮದೇವಿಯ ವಿಗ್ರಹ ಪ್ರತಿಷ್ಠಾಪನೆ, ಗೋಪುರ ಹಾಗೂ ಕಳಸಾರೋಹಣ ಉದ್ಘಾಟನಾ ಸಮಾರಂಭ ಅರ್ಥಪೂರ್ಣವಾಗಿ ನಡೆಯಿತು.
ನಿನ್ನೆಯಿಂದಲೂ ದೇಗುಲದ ಆವರಣದಲ್ಲಿ ಹೋಮ ಹವನಾದಿಗಳು ಅರ್ಥಪೂರ್ಣವಾಗಿ ಜರುಗಿದವು. ದೇವಸ್ಥಾನದಲ್ಲಿ ತಳಿರು ತೋರಣ, ವಿವಿಧ ಹೂಗಳಿಂದ ಸಿಂಗರಿಸಲಾಗಿತ್ತು. ಮುಂಜಾನೆ ದೇಗುಲದಲ್ಲಿ ವಿಶೇಷ ಕುಂಭಾಭಿಷೇಕ, ಧಾರ್ಮಿಕ ಪೂಜಾ ಕೈಂಕರ್ಯಗಳು ಜರುಗಿದವು. ವಿಶೇಷ ಪೂಜೆ ಸಲ್ಲಿಸಿ ಶುಭ ಲಗ್ನದಲ್ಲಿ ದೇವರ ಮೂರ್ತಿಗಳಿಗೆ ಪ್ರತಿಷ್ಠಾಪನೆ, ಕಳಸ ಪ್ರತಿಷ್ಠಾಪನೆ ಮಾಡಲಾಯಿತು.
ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಆವಾಹಯಾಮಿ ಸ್ಥಾಪಯಾಮಿ ಸುಬ್ರಹ್ಮಣ್ಯ
ಮೈಸೂರಿನ ಪ್ರತಿಷ್ಠಿತ ಪುರೋಹಿತರಾದ ನಾಗರಾಜು ಪ್ರಸನ್ನ ಭಟ್ರ ತಂಡದಿಂದ ಪೂಜಾ ಕಾರ್ಯಕ್ರಮ ನೆರವೇರಿತು. ಬಳಿಕ ಸಾಲು ಸರದಿಯಲ್ಲಿ ನಿಂತು ಸಾವಿರಾರು ಮಂದಿ ದೇವರ ದರ್ಶನ ಪಡೆದು ಪುನೀತರಾದರು. ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಕೂಡ ಏರ್ಪಡಿಸಲಾಗಿತ್ತು. ಶುಭ ಲಗ್ನದಲ್ಲಿ ದೇವಸ್ಥಾನ ಉದ್ಘಾಟನೆಯಾಗಿದೆ. ಕಾರ್ತಿಕ ಮಾಸದ ವಿಶೇಷ ದಿನದಲ್ಲಿ ದೇವರ ಪ್ರತಿಷ್ಠಾಪನೆ ಮಾಡಲಾಗಿದೆ. ಉಚ್ಚಮ್ಮ ತಾಯಿ ದೇವಿಯ ಅನುಗ್ರಹ ಭಕ್ತರ ಮೇಲಿರಲಿ ಅಂತ ಪ್ರಾರ್ಥನೆ ಮಾಡಲಾಯಿತು.
ಸ್ವಾಹ ಅನಂತಾಯ ಸ್ವಾಹ ಬ್ರಹ್ಮಣೇ ಸ್ವಾಹ ರುದ್ರಾಯ ಸ್ವಾಹ ಶಕ್ತಯೇ ಸ್ವಾಹ ಗಂಡಾಯ.
ಈ ಸಂದರ್ಭದಲ್ಲಿ ಪ್ರಧಾನ ಅರ್ಚಕರಾದ ನಾಗರಾಜ್ ಮತ್ತು ಅರ್ಚಕ ಪ್ರಸನ್ನ ಹೆಗಡೆ ಮತ್ತು ತಂಡದವರು ದೊಡ್ಡ ಯಜಮಾನ ವಿಷಕಂಠಯ್ಯ, ಶಿವಲಿಂಗಯ್ಯ, ಶಿವರಾಮಯ್ಯ ಹಾಗೂ ಲಿಂಗರಾಜು ಸೇರಿದಂತೆ ಅನೇಕ ಯಜಮಾನರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.